ಅನ್ನ ಕೊಟ್ಟ ದಡಿಯನ್ನು ನಾನು ಕೊಲೆ ಮಾಡಿದ್ದೇನೆ. ಇದೆಲ್ಲ ಸುಳ್ಳು ಇನ್ಸ್ಪೆಕ್ಟರ್, ಇದೆಲ್ಲ ಸುಳ್ಳು. ಈ ಕೊಲೆ ಮಾಡಿದ್ದು ಇವರು, ಇದನ್ನು ನಾನು ಕಣ್ಣಾರೆ ನೋಡಿದ್ದೇನೆ ಇನ್ಸ್ಪೆಕ್ಟರ್.
ಏನಪ್ಪ ಶ್ಯಾಮ್, ಏನ್ ಹೇಳ್ತಾ ಇದೀಯ? ದೇವ್ರಂತ ನಮ್ಮ ಧಣಿ, ಹಾ, ಅವರನ್ನ ಅವ್ರು ಯಾರಾದ್ರೂ ಕೊಲೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇನ್ಸ್ಪೆಕ್ಟರ್, ಸುಳ್ಳು ಹೇಳ್ತಿದ್ದಾನೆ ಇವನು.
ಹುಚ್ಚ ಬಾಯಿ ನಾಯಿ, ನೀನೊಬ್ಬ ಛತ್ರಿ, ಅವನೊಬ್ಬ ಕಂತ್ರಿ. ಇದೇ ಪಿಸ್ತೂಲಿನಿಂದ ನನ್ನ ಯಜಮಾನರಿಗೆ ಹೊಡೆದಿದ್ದನ್ನು ನಾನು ಕಣ್ಣಾರೆಯೇ ಕಂಡಿದ್ದೇನೆ. ಇವಾಗ ಸುಳ್ಳು ಬೊಗಳುತ್ತಿರುವೆ ದ್ರೋಹಿ.
ಏ ಮುಚ್ಚೋ ಬಾಯಿ, ನಿನ್ನ ಹೊರತು ಈ ಕೊಲೆಯನ್ನ ಬೇರೆ ಯಾರು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೋ ಸುಳ್ಳು ಬೊಗಳ್ತೀಯಾ?
ಇಲ್ಲ ಇನ್ಸ್ಪೆಕ್ಟ್ರೆ, ಈ ಕೊಲೆ ಮಾಡಿದ್ದು ನಾನಲ್ಲ.
ಅರೆಸ್ಟ್.
ಇಲ್ಲ ಇನ್ಸ್ಪೆಕ್ಟ್ರೆ, ಈ ಕೊಲೆ ಮಾಡಿದ್ದು ನಾನಲ್ಲ ಇನ್ಸ್ಪೆಕ್ಟ್ರೆ, ಈ ಕೊಲೆ ಮಾಡಿದ್ದು ನಾನಲ್ಲ. ಅನ್ನ ಕೊಟ್ಟ ಮನೆಗೆ ಎಂದೂ ದ್ರೋಹ ಬಗೆಯವನು ನಾನಲ್ಲ. ಈ ಕೊಲೆ ಮಾಡಿದ್ದು ಈ ಪಟೇಲ, ಇದನ್ನು ನಾನು ಕಣ್ಣಾರೆಯೇ ಕಂಡಿದ್ದೇನೆ. ಪಟೇ ಇನ್ಸ್ಪೆಕ್ಟ್ರೆ.
ಅದೆಲ್ಲ ನ್ಯಾಯಾಲಯದಲ್ಲಿ ಅದೆಲ್ಲ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗುತ್ತೆ, ಭಯಪಡಬೇಡ.
ನೋಡಿದ್ರ ಇನ್ಸ್ಪೆಕ್ಟರ್, ನಿಮ್ ಮುಂದೆನೆ ಹೇಗ್ ಮಾತಾಡ್ತಿದ್ದಾನೆ ಅಂತ. ಒದ್ದು ಒಳ್ಕೊಂಡು ಹೋಗಿ ಮೂಗ್ ಹಿಡಿದ್ರೆ ತನ್ನಿಂದಾನೇ ಬಾಯ್ ಬಿಡ್ತಾನೆ.
ಏನಾಯ್ತಣ್ಣ? ಪೊಲೀಸ್ನವರು ನಿನ್ನನ್ನೇ ಕೇಳ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲಮ್ಮ, ಮಾಯ ಮಾಯದ ಬಲೆಗೆ ಸಿಕ್ಕಿ ಅಪರಾಧಿಯಾದೆನಮ್ಮ, ಅಪರಾಧಿಯಾದೆನಮ್ಮ, ಅಪರಾಧಿಯಾದ.
ಏನಾಯ್ತಣ್ಣ? ಅಣ್ಣ,
ನೀನು ಅಳಬೇಡಮ್ಮ ತಂಗಿ, ಅಳಬೇಡ.
ಬಿಟ್ಟು ಹೋಗ್ಬೇಡ ಅಣ್ಣ. ಅಣ್ಣ, ನನ್ನ ಬಿಟ್ಟು ಹೋಗ್ಬೇಡ
ಇಲ್ಲಮ್ಮ, ನೀನು ಅಳಬೇಡಮ್ಮ. ನಿನ್ನ ಅಮ್ಮನವರು ಚೆನ್ನಾಗಿ ನೋಡ್ಕೊಳ್ತಾರೆ. ಅಮ್ಮನವರೇ, ಇವತ್ತಿನಿಂದ ನನ್ನ ತಂಗಿ ರಾಧಾಳ ಜವಾಬ್ದಾರಿ ನಿನ್ನದು.
ನೀವಿಲ್ಲೇ
ನಿನ್ನ ನಿಮ್ಮ ಉಡಿಯಲ್ಲೇ ಹಾಕಿ ಹೋಗ್ತಾ ಇದ್ದೀನಮ್ಮ, ಹೋಗ್ತಾ ಇದ್ದೀನಿ.
ಅಣ್ಣ, ನನ್ನ ಬಿಟ್ಟು ಹೋಗ್ಬೇಡ ಅಣ್ಣ.
ಅಳಿಸೋನು ಅಲ್ಲಿ ನಿಂತೋನು ಮ್ಯಾಗೆ, ನಗಿಸೋನು ಅಲ್ಲಿ.
ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿ.
ಯಜಮಾನ್ರೇ, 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 ಯಜಮಾನ್ರೇ! ಏ ಪಟೇಲ, ಮೋಸದಿಂದ ನನ್ನ ಒಡೆಯನನ್ನು ಕೊಂದು ನನ್ನ ಮೇಲೆ ಅಪರಾಧ ಎಸಗಿದೆಯಲ್ಲ. ಇಂದಲ್ಲ ನಾಳೆ ಜೈಲಿನಿಂದ ಬಿಡುಗಡೆಯಾಗಿ ಬಂದು ನಿನ್ನ ತಲೆಯನ್ನು ತೆಗೆಯದೆ ಬಿಡಲಾರೆ. ಅಲ್ಲಿಯವರೆಗೇನಾದರೂ ನೀನು ನನ್ನವರಿಗೆ ತೊಂದರೆ ಕೊಟ್ಟರೆ ಸಿಡಿಲು ಬಂದು ಬಡಿದರೂ ಸರಿಯೇ, ನಿನ್ನ ತಲೆಯನ್ನು ಕಡಿಯದೆ ಬಿಡಲಾರೆ. ಏ ಪಟೇಲ, ಪಟೇಲ!
ನೀನು ಜೈಲಿನಿಂದ ಬಿಡುಗಡೆಯಾಗಿ ಬಂದ್ರೆ ತಾನೇ ಅದೆಲ್ಲ. ಏ ರಾಮ, ಸುಮ್ ಸುಮ್ನೆ ಏನೇನೋ ಹೇಳ್ಬೇಡ, ನನ್ಗೆಲ್ಲ ಗೊತ್ತು. ಈ ಕಟ್ಟುಕತೆಲ್ಲ ಹೇಳಿ ನೀನ್ ತಪ್ಸ್ಕೊಳಕ್ಕಾಗಲ್ಲ.
ಲೇ ಪಟೇಲ, ನಿನ್ ಬಿಡಲ್ಲ ಕಣ, ನಿನ್ ಬಿಡಲ್ಲ. ಇವತ್ತು ನಾನು ಸಾಯಿಸೇ ಸಾಯಿಸ್ತೀನಿ.
ನಾನೇ ಅರೆಸ್ಟ್ ಮಾಡ್ತೀನಿ.
ನನ್ನ ಸಂಸಾರವನ್ನು ನುಚ್ಚು ನೂರು ಮಾಡಿ ನನ್ನ ಬೀದಿ ಪಾಲು ಮಾಡಿ ನನ್ನ ಅತ್ತಿಗೆ ನನ್ನ ಅಣ್ಣನನ್ನು ಕೊಲೆ ಮಾಡಿದ ಈ ಪಟೇಲನ್ನ ನಾನು ಸುಮ್ಮನೆ ಬಿಡೋದೇ ಇಲ್ಲ. ಸಾಯಿಸ
ಬೇಡ ಬೇಡ,
ತಕೋ, ಮತ್ತೊಂದು ಗುಂಡು ತಕೋ, ಮತ್ತೊಂದು.
ಎಂತ ಕೆಲಸ ಮಾಡ್ಬಿಟ್ಟೆ ಗೋಪಿ?
ಹಾ
ನಾನು ಅವನ್ನ ಹೇಳಿದ್ದೇನೆ, ನಾನು ಅವನ್ನ ಅರೆಸ್ಟ್ ಮಾಡ್ತಾ ಇದ್ದೆ.
ಬೇಡ ಸರ್, ಅವನಂತವ್ರು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು ಕೂಡ ಮತ್ತೆ ಬಿಡಿಸ್ಕೊಂಡು ಬಂದು ಮತ್ತೆ ಇಂತಹ ನೀತಿಗೆಟ್ಟ ಕೆಲಸಗಳನ್ನೇ ಮಾಡ್ತಾ ಇದ್ದ. ಹಾಗಾಗಿ ನಾನು ಅವನನ್ನ ಶೂಟ್ ಮಾಡಿದೆ ಸರ್, ಶೂಟ್ ಮಾಡಿದೆ.
ಗೋಪಿ, ಅನ್ಯಾಯವಾಗಿ ಅವನನ್ನು ಕೊಂದು ನೀನ್ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂತು. ಆದ್ರೆ ಬಹಳ ದಿನಗಳಿಂದ ಕಾಡ್ತಿದ್ದಂತ ನನ್ನ ಸೇಡಿಗೆ ಒಂದು ತಿಲಾಂಜಲಿ ಇವತ್ತು ಬಿತ್ತು. ರಾಧಾ, ಪಟೇಲನ ಮಾತು ಕೇಳಿ ನೀನ್ ಹಾಳಾದೆ. ಪರರ ಮಾತು ಪಾಷಾಣಕ್ಕೆ ಸಮ ಅಂತ ಈಗಲಾರು ಗೊತ್ತಾಯ್ತಾ?
ಇಲ್ಲ, ನಾನಿದನ್ನ ನಂಬಲ್ಲ, ನಾನಿದನ್ನ ನಂಬಲ್ಲ. ಆದ್ರೂ
ನಂಬಲೇಬೇಕು ಮೇಡಮ್, ನಂಬಲಿಕ್ಕೆ ಬೇಕು. ಯಾಕಂದ್ರೆ ನಾನು ನೀವೆಲ್ಲ ತಿಳಿದಿರುವ ಹಾಗೆ ನಾನು ಫೋಟೋಗ್ರಾಫರ್ ಕಾಶಿ ಅಲ್ಲ, ನಾನು ಕಾನ್ಸ್ಟೇಬಲ್ ಕಾಶಿ. ಈ ನೋಡಿ ಈ ಫೋಟೋವನ್ನ, ಪಟೇ ಪಟೇಲ್ರು ರಾಜೇಶ್ ರಾಜೇಶ್ನನ್ನ ಕೊಂದಿದ್ದು ಫೋಟೋ ಇದು. ಅವರನ್ನ ಕಂಡುಹಿಡಿಯೋದಕ್ಕಾಗಿ ನಾನು ಈ ವೇಷ ಮರೆಸಿ ಫೋಟೋಗ್ರಾಫರ್ ಆಗಿ ಈ ಊರಿಗೆ ಬರಬೇಕಾಯ್ತು.
ಅಯ್ಯೋ ದೇವ್ರೆ, ನಾನೆಂತ ತಪ್ಪು ಕೆಲಸ ಮಾಡ್ಬಿಟ್ಟೆ, ನಾನೆಂತ ತಪ್ಪು ಕೆಲಸ ಮಾಡ್ಬಿಟ್ಟೆ. ಗೋಪಿ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬೇಡು, ದಯವಿಟ್ಟು ನನ್ನನ್ನ ಕ್ಷಮಿಸ್ಬೇಡು. ಸುಂದರವಾಗಿದ್ದ ನಿಮ್ಮ ಸಂಸಾರವನ್ನ ಹಾಳು ಮಾಡಿದ ಪಾಪಿ ನಾನು, ಹಾಳು ಮಾಡಿದ ಪಾಪಿ ನಾನು. ನನ್ನಂತವಳು ಬದುಕಿರಬಾರ್ದು. ಗಂಗಕ್ಕ ಯಾವ ಅಪರಾಧವನ್ನು ಮಾಡಿಲ್ಲ. ಅವಳು ಸೂಳೆ ಅಲ್ಲ, ಅವಳು ಪತಿವ್ರತೆ. ನಾನು ಬದುಕಿರಬಾರ್ದು, ನಾನಿನ್ನು ಬದುಕಿರಬಾರ್ದು.
ಅಯ್ಯೋ, ಏನ್ ಮಾಡ್ಕೊಂಡ್ಬಿಟ್ಟೆ ನೀನು? ನೀ ಮಾಡಿದ ತಪ್ಪಿಗೆ ನೀನೇ ಶೂಟ್ ಮಾಡ್ಕೊಂಡು ಸತ್ತೋಗ್ಬಿಟ್ಟಿಲ್ಲ ರಾಧಾ. ಏನ್ ಮಾಡೋದು, ಹಣೆ ಬರಹ.
ಗೋಪಿ, ನಮ್ಮ ಬಾಳನ್ನು ಹಾಳು ಮಾಡಿದಂತ ಈ ಎರಡು ಜನರು ಅವರ ಕತೆ ಮುಗೀತು. ನನ್ನ ಮುದ್ದಿನ ಅಕ್ಕ, ನಿನಗೆ ತುತ್ತು ಕೊಟ್ಟ ಅತ್ತಿಗೆ, ಇವಳ ಇವರು ನನ್ನ ಜೊತೆ ಇದ್ದಾರೆ. ನಾನು ಈಗ ನಿನ್ನ ನಮ್ಮೆಲ್ಲರನ್ನು ಕೂಡ ಅವರಲ್ಲಿ ಅಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದೇನೆ. ನಾನು ಅವರನ್ನು ನಮ್ಮ ಮನೇಲಿ ಇರಿಸಿಕೊಂಡು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ ಗೋಪಿ. ಸಂತೋಷವಾಗಿ ನಾವೆಲ್ಲರೂ ಸೇರಿ ಆನಂದ ದಿನ ನಾವು ನಮ್ಮ ಜೀವನನ ಕಳೆಯೋಣ. ಬನ್ನಿ, ಸಂತೋಷವಾಗಿ ನಮ್ಮ ಹಬ್ಬವನ್ನು ಆಚರಿಸೋಣ.
ಇನ್ನೆಲ್ಲಿ ಸಂತೋಷ ರಾಮ್? ನನ್ನನ್ನ ಪಟೇಲ್ನ ಕೊಲೆಗಾರ ಅಂತೇಳಿ ನನ್ನ ಅರೆಸ್ಟ್ ಮಾಡ್ತಾರಲ್ಲ ಸರ್, ನನಗೆಲ್ಲೋ ಸಂತೋಷ ಇದೆ ಇನ್ನು. ಅರೆಸ್ಟ್ ಮಾಡ್ತಾರಲ್ವ ಸರ್?
ಇಲ್ಲ, ಇದು ಇದಕ್ಕೊಂದು ದಾರಿ ಇದೆ. ಏನಕ್ಕೆ ಅಂದ್ರೆ, ಈ ಪಟೇಲ್ರು ಮಾತನಾಡ್ತಾ ಇರೋದನ್ನ ನಾನು ಇದರಲ್ಲಿ ರೆಕಾರ್ಡ್ ಮಾಡಿ ಇಟ್ಟಿರುವೆ. ಇದನ್ನ ಕೋರ್ಟಿಗೆ ನೀವು ಹಾಜರುಪಡಿಸಿದ್ರೆ ಇವರನ್ನ ಬಿಡುಗಡೆ ಮಾಡ್ಬೋದು.
ಒಳ್ಳೆ ಕೆಲಸ ಮಾಡಿ.
ಖಂಡಿತ ತುಂಬಾ ಉಪಕಾರವಾಯಿತು ನಿಮ್ಮಿಂದ.
ತುಂಬಾ ಉಪಕಾರ ಆಯ್ತು ಸರ್ ನಿಮ್ಮಿಂದ, ತುಂಬಾ ಉಪಕಾರ ಆಯ್ತು. ನಡಿ ರಾಮ್, ನಮ್ಮ ಅತ್ತಿಗೆಯನ್ನ ಮೊದಲು ಕಾಣಿಸು ರಾಮ್, ನಡಿ ಹೋಗೋಣ.
ಖಂಡಿತ ಈ ಸಂತೋಷ ಸಮಯವನ್ನ ನೀವೆಲ್ಲರೂ ಕೂಡ ಸವಿರಿ, ನಾವು ಕೂಡ ಸವಿತೀವಿ.
ಹಾ.
ಎಲ್ಲರಿಗೂ ಮಂಗಳ ಉಂಟು ಮಾಡಲಿ ಆ ದೇವರು.